ನಮ್ಮ ಮನೆಗೆ ಯಾರೋ ನೆಂಟರು ಬತ್ತು ಅಂತಂದ್ರೆ ಅವರ ಪ್ರೀತಿಯಿಂದ ನೋಡ್ತೀವಿ, ಮಾಡ್ತೀವಿ. ಅಥವಾ ನಮ್ಮ ಮನೇಲಿ ನಮ್ಮ ಮನೆಗೆ ಯಾರು ಬಾಡಿಗೆ ಬತ್ತು ಅಂತಂದ್ರೆ ಅವ್ರನ್ನ ಪ್ರೀತಿಯಿಂದ ನೋಡ್ಕೋತೀವಿ, ಅವ್ರಿಗೆ ಏನು ಸೌಲಭ್ಯ ಬೇಕು ಕೊಡ್ತೀವಿ. ಆದರೆ ಬಾಡಿಗೆಗೆ ಬಂದವರು, ನೆಂಟರಾಗಿ ಬಂದವರು ನಮ್ಮನ್ನೇ ದಬ್ಬಾಳಿಕೆ ಮಾಡ್ತಾರೆ, ನಮ್ಮನ್ನೇ ಓವರ್ ಆಟಿಟ್ಯೂಡ್ ಮಾಡ್ತಾರೆ ಅಂದ್ರೆ ಸಹಿಸ್ಕೊಳಕ್ಕಾಗತ್ತಾ? ಅದು ಆಗ್ತಾ ಇರುವಂಥದ್ದು. ಇದಕ್ಕೆ ಕರೆಕ್ಟ್ ಅವರು ಅಶ್ವಿನಿ ಅವರು ಕರೆಕ್ಟಾಗಿ ಉತ್ತರ ಕೊಡ್ತಿದ್ದಾರೆ. ಆದ್ರೆ ಅಲ್ಲಿರೋರೆಲ್ಲರೂ ಕೂಡ ಯಾಕೆ ಅಷ್ಟೊಂದು ಅವ್ರಿಗೆ ತಗ್ಗಿ ಬಗ್ಗಿ ಬಹಳ ಪ್ರಯತ್ನ ಮಾಡ್ತಿದ್ದಾರೆ, ಅದು ನಂಗಂತೂ ಗೊತ್ತಿಲ್ಲ. ನಿಮ್ಗೆ ಬಂದಿರುವಂತವ್ರು ಮನೆಯವರು ಹೆಂಗಿರ್ಬೇಕು ಹಂಗಿರ್ಬೇಕು, ಇಷ್ಟೊಂದು ಓವರ್ ಆಟಿಟ್ಯೂಡ್ ಸರಿಯಲ್ಲ ಅಂತ ಅನ್ಸುತ್ತೆ. ಏನಿದೆ ಅಂತ ನೋಡೋಣ.
ಆ ಗೊಂಬೆ ಹೆಸರೇನು ಅಂತ ಪ್ರಶ್ನೆಗೆ ಉತ್ತರ ಬರ್ದೆ ನಾನು ತಿಂಡಿ ತಿನ್ನಲ್ಲ.
ಯಾರಿಗೂ ಅಷ್ಟು ತಲೆಯಲ್ಲಿ ಬುದ್ಧಿ ಗಡ್ಡ ಎಲ್ಲ ಮಾಡ್
ಅದನ್ನ ಎಲ್ಲರೂ ಬಂದಿಲ್ಲ ಹೇಳ್ಬೇಕು.
ತಲೆಯಲ್ಲಿ ಬುದ್ಧಿನೂ ಇಲ್ಲ.
ತಲೆಯಲ್ಲಿ ಬುದ್ಧಿ ಇಲ್ಲ.
ನನಗೆ ಬುದ್ಧಿ ಇಲ್ಲ ಅನ್ನೋ ಪದ ಬಳಕೆ ಇದೆಯಲ್ಲ ಸರ್, ಅದು ನಾನು ಮಾಡೋಕ್ಕಾಗಲ್ಲ ಸರ್.
ಅದು ಕೇಳ್ತೀರಾ ಕೇಳಲ್ವಾ ನೀವು?
ನೀವು ಅತಿಥಿ ಅಂದ್ ಮಾತ್ರ ಕ್ಷಮೆ ಕೇಳ್ಬೇಕಂತಿಲ್ಲ. ನಿಮಗ್ ಬುದ್ಧಿ ಇಲ್ಲದೆ ಇರ್ಬೋದು, ನೀವು ಕೇಳ್ಕೊಂಡ್ ಬಂದಿದ್ದೀರ, ಅದಕ್ಕೆ ಅಂತ ಎಲ್ರನ್ನೂ ಒಪ್ಪಿಸ್ಬಿಟ್ಟು ಬರ್ತೀನಿ ಅಂತ ಹೇಳೋದು ತಪ್ಪು.
ಇಲ್ಲ, ನಿಮಗೆ ಈಗನೇ ದೊಡ್ಡದು ಅಂದ್ರೆ ನಾವ್ ಇವತ್ತು ಪಾಯಿಂಟ್ಸ್ ಕೊಡಲ್ಲ.
ನಿಮಗ್ ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಳ್ಳಿ, ನಾನು ಯಾಕೆ ಒಪ್ಕೋಬೇಕು?
biggboss.
ನಮ್ಮ ಮನೆಗೆ ಯಾರೋ ನೆಂಟರು ಅಥವಾ ಆ ಮನೇನ ಬಾಡಿಗೆ ತಗೊಂಡು ಬಂದವರು ಅವ್ರು ಏನೋ ಒಂದು ಬಾಡಿಗೆ ಕೊಡ್ತಾರೆ ಅಥವಾ ಅವ್ರು ಗೆಸ್ಟ್ ಆಗಿ ಬರ್ತಾರೆ ಅಂದ್ರೆ ಎಷ್ಟಿರ್ಬೇಕು ಅಷ್ಟೇ ಇರಬೇಕು. ಆದ್ರೆ ಇಲ್ಲಿ ಬಂದಿರೋದು ಒಂದ್ ರೀತಿ ಸಿಕ್ಕಾಪಟ್ಟೆ ಓವರ್ ಆಟಿಟ್ಯೂಡ್ ಆಗ್ತಾ ಇದೆ ಅಂತ ಅನ್ಸುತ್ತೆ. ನಿನ್ನೆ ಬಂದಾಗ ಗಿಲ್ಲಿ ಅವ್ರದ್ದು ಅವರೊಬ್ರು ಗಿಲ್ಲಿನ ಯಾರು ಕೂಡ ಟಚ್ ಮಾಡೋಕ್ಕಾಗ್ಲಿಲ್ಲ. ಅವ್ರು ಎಷ್ಟೇ ಹಾರಾಟ ತೂರಾಟ ಏನೇ ಮಾಡಿದ್ರು ಕೂಡ, ಬಿಗ್ ಬಾಸ್ ಹೇಳಿದ್ರು ಕೂಡ, ಮನೇಲಿರೋರ್ನ ಚೆನ್ನಾಗಿ ನೋಡ್ಕೋಬೇಕಂದ್ರೂ ಕೂಡ ಗಿಲ್ಲಿ ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳ, ಚೆನ್ನಾಗಿ ಟ್ಯಾಂಟ್ ಕೊಡ್ತಿರು. ಆದ್ರೆ ಈಗ ಇವತ್ತು ಶುರು ಆಗ್ತಿರೋದು, ಈಗ ಬಂದಿರುವಂತ ಪ್ರೋಮೋದಲ್ಲಿ ಚೈತ್ರ ಕುಂದಾಪುರ ಅವರು ಈ ಬೊಂಬೆ ಹೆಸರು ಏನು ಅಂತ ಏನೋ ಕೇಳ್ತಾರೆ. ಅದಕ್ಕೆ ಅದು ಅದನ್ನ ಹೇಳೋವರೆಗೂ ನಾನು ಊಟ ಮಾಡೋದಿಲ್ಲ, ಏನೂ ತಿನ್ನಲ್ಲ, ಅದನ್ನ ಎಲ್ಲರೂ ಬಂದು ಇಲ್ಲೇ ಹೇಳ್ಬೇಕು ಅಂತ ಹೇಳೋದಕ್ಕೆ ಈ ನಿಮ್ಗೆಲ್ಲ ಬುದ್ಧಿ ಇಲ್ವಾ ಅಂತಂದ್ರೆ ಇವರೆಲ್ಲರೂ ಎಲ್ಲರೂ ಕೂಡ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ ಅನ್ಕೊಳ್ಳೋದು. ಅದಕ್ಕೆ ಅಶ್ವಿನಿ ಅವರು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ ನೋಡಿ. ಅಶ್ವಿನಿ ಅವರು ಒಂದೊಂದ್ಸಾರಿ ಕರೆಕ್ಟಾಗಿ ಅವ್ರು ತಗೊಳ್ಳೋ ಡಿಸಿಷನ್ ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ತರ ಆಡ್ತಾರೆ ಅಂತ ಅನ್ನೋಂಗಿಲ್ಲ. ಅಶ್ವಿನಿ ಅವರು ಕರೆಕ್ಟಾಗಿ ಮಾತಾಡಿದ್ರೆ, ನಿಮಗೇನು ಬುದ್ಧಿ ಇಲ್ಲ ಅಂತ ಒಪ್ಕೊಂಡಿದ್ದೀರಿ, ನಾನ್ ಬುದ್ಧಿ ಇಲ್ಲ ಅಂತ ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾಕೆಂದ್ರೆ ಅವ್ರು ಬ ಅವ್ರು ಬಂದಿರೋರು ಗೆಸ್ಟ್ ತರ ಬರ್ಬೇಕು. ಎಲ್ರು ಒಂದೊಂದ್ ತರ ಒಂದೊಂದ್ ತರ ಆಡಿದ್ರೆ ಇಷ್ಟೊಂದು ಅದು ತಪ್ಪು ಅನ್ಸುತ್ತೆ. ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿರೋರು ಯಾರಿಗೂ ಬುದ್ಧಿನೇ ಇಲ್ವಾ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾಕೆ ಒಪ್ಕೋಬೇಕು ಬುದ್ಧಿ ಇಲ್ಲ ಅಂತೇಳಿ? ಅಲ್ಲ, ಅಲ್ಲೊಂದು ಪಾಯಿಂಟ್ಸ್ ಕೊಡ್ತಾರೆ, ನೀವು ಕ್ಯಾಪ್ಟನ್ ಆಗ್ಬೇಕು ಅನ್ನೋದಕ್ಕೋಸ್ಕರ ನಿಮ್ತನವನ್ನ ನೀವು ಬಿಟ್ಟು ಅವ್ರಿಗೆ ಒಪ್ಕೊಂಡು ಸರೆಂಡರ್ ಆಗಿ ಮಾಡುವಂಥದ್ದು ಏನಿದೆ? ಅಯ್ಯಪ್ಪ, ನಿಜವಾಗ್ಲೂ ಗೊತ್ತಿಲ್ಲ. ಇಂಥ ವಿಚಾರದಲ್ಲಿ ಅಶ್ವಿನಿ ಪರವಾಗಿ ನಾವು ಮಾತಾಡೋದು ಸೂಕ್ತ. ಯಾಕೆಂದ್ರೆ ಅವರು ಚೆನ್ನಾಗಿ ಹೇಳ್ತಾರೆ, ನಿಮ್ಗೇನು ಬುದ್ಧಿ ಇಲ್ಲ ಅಂತ ನೀವು ಒಪ್ಕೊಂಡ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ, ನಾನು ಯಾಕೆ ಒಪ್ಕೋಬೇಕು? ಹೌದು ಅಲ್ಲ, ಈಗ ನಿನ್ನೆಯಿಂದ ಬಂದವರೆಲ್ಲರೂ ಕೂಡ ಏನ್ ಕಿರಿಕು ಏನಿದು? ಅಲ್ಲ, ಏನೋ ಬಿಗ್ ಬಾಸ್ ಅವರೇ ಇದೇ ರೀತಿ ಅವ್ರು ಬಂದು ರೋದನೆ ಕೊಡಿ ಅಂತ ಕಳಿಸಿದ್ರೆ ನೋಡೋರ್ಗೆ ಬೇಜಾರಾಗ್ಬಿಡುತ್ತೆ. ಅಲ್ಲ, ನಿಮ್ಗೆ ಹೇಗೆ ಹನ್ನೊಂದನೇ ಸೀಸನ್ಲಿ ನೀವೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿತ್ತು, ನೀವೆಲ್ಲ ಆಟ ಆಡೋದು ಅದು ಬೇರೆ. ಈಗ ನೀವೇನೋ ನಿಮ್ಗೊಂಥರ ಪ್ರಮೋಷನ್ ಬಂದ್ಬಿಟ್ಟದೆ, ಒಂದ್ ರೀತಿ ಸುದೀಪ್ಗಿಂತ ಮೇಲು ಅನ್ನೋ ರೀತಿ ನೀವು ಓವರ್ ಆಡ್ತಿದ್ರಿ. ಸುದೀಪ್ ಅವರು ಎಷ್ಟೊಂದು ರೆಸ್ಪೆಕ್ಟ್ ಕೊಡ್ತು ಮಾತಾಡ್ತಾರೆ, ಬೈಯೋರ್ಗೆ ಮಕ್ಕೊಡದ್ಮೇಲೆ ಉಗ್ತಂಗೆ ಹೇಳ್ತಾರೆ ಅವರು, ಕರೆಕ್ಟಾಗಿ ಬುದ್ಧಿ ಹೇಳೋಯ್ತಾರೆ. ಆಮೇಲೆ ಎಲ್ರಿಗೂ ಅಲ್ಲೇ ಒಂದು ರೆಸ್ಪೆಕ್ಟ್ ಕೊಡ್ತಾರೆ. ಒಂದ್ ರೀತಿ ಯಾರನ್ನ ನಾಮಿನೇಟ್ ಮಾಡ್ಬೇಕು, ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂದ್ರೆ ಒಳಗಡೆ ಇದ್ದಾಗಲೇ ಒಂದ್ ರೀತಿ ಹೇಳ್ತಾರೆ, ಹೊರಗಡೆ ಬಂದಾಗ ಅವ್ರ ಮನೆ ಕಳಿಸುವಾಗ ಎಷ್ಟು ಗೌರವಯುತವಾಗಿ ಪ್ರೀತಿಯಿಂದ ಆತ ಒಬ್ಬ ಕಲಾವಿದ ಅನ್ನೋದನ್ನ ಪದೇ ಪದೇ ಪ್ರೂವ್ ಮಾಡ್ತಾರೆ ಸುದೀಪ್ ಅವರು. ಅದಕ್ಕೆ ಇಷ್ಟೊಂದು ಜನ ಇಷ್ಟಪಡುವಂಥದ್ದು. ಆದ್ರೆ ಈಗ ನಿನ್ನೆ ಬಂದಂತ ಇವ್ರುಗಳು ಒಂದ್ ಐದ್ ಜನ ಎಷ್ಟು ಓವರ್ ಮಾಡ್ತಿದ್ದಾರೆ. ಈ ರಜತ್ ಅಂತಂದ್ರೆ ಗಿಲ್ಲಿ ಇಡೀ ಕರ್ನಾಟಕನೇ ಮೆಚ್ಕೊಂಡಿದೆ. ಪಾಪ ಮನೆ ಒಳಗಡೆ ಇರೋರ್ಗಂತೂ ಗೊತ್ತಿಲ್ಲ ಗಿಲ್ಲಿ ಏನು ಎತ್ತ, ಗಿಲ್ಲಿನ ಯಾವ ತರ ಜನ ಇಷ್ಟಪಡ್ತಿದ್ದಾರೆ, ಅಥವಾ ನಾವು ಮಾಡ್ತಿರೋ ತಪ್ಪ, ನೀ ಗಿಲ್ಲಿ ಮಾಡ್ತಿರೋ ತಪ್ಪ ಯಾರಿಗೂ ಗೊತ್ತಿಲ್ಲ. ಆದ್ರೆ ಈ ನೀವೆಲ್ಲ ಹೊರಗಡೆಯಿಂದ ನೋಡ್ಕೊಂಡು ಹೋಗಿದ್ದೀರಿ, ನೀವು ಇಷ್ಟೊಂದು ಓವರ್ ಆಟಿಟ್ಯೂಡ್ ಮಾಡ್ತಿರೋದು ನೋಡೋರಿಗೆ ತುಂಬಾ ಬೇಜಾರಾಗ್ತಾ ಇದೆ ಅನ್ಸುತ್ತೆ. ಯಾಕೆಂದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡ್ದಂಗೆ ತುಂಬಾ ಜನ ಹೋಗಿರೋ ಎಲ್ಲರ ಮೇಲೂ ಕೂಡ ನೆಗೆಟಿವ್ ಕಮೆಂಟ್ ಆಗ್ತಾ ಇದ್ದಾರೆ. ಗಿಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ಬೋದು, ಓಕೆ, ಆದ್ರೆ ಇವ್ರು ಹೋದವರು ಒಂದ್ ರೀತಿ ಮಂಜು ಅವರು ಮಂಜು ಅವರು ಮದುವೆ ಇದೆ ಅಂತ ಹೇಳಿದ್ದಾರೆ. ಅದು ಮದುವೆ ಇರುವಂತವ್ರು ಮನೆ ಒಳಗಡೆ ಹೋಗಿ ಇದ್ಯಾಕೆ ಈ ತರ ಮರ್ಯಾದೆ ಕಳ್ಕೊಳ್ಳೋ ಕೆಲಸ ಮಾಡ್ಬೇಕು, ಅದು ಅರ್ಥ ಆಗ್ತಿಲ್ಲ. ಆದ್ರೆ ಗಿಲ್ಲಿ ಗೊತ್ತಿರದೆ ಆತ ಮಾತಾಡಿದ್ರೆ ಎಲ್ಲರೂ ನಗ್ಸೋ ರೀತಿನೇ, ಆಮೇಲೆ ಕ್ಷಮೆ ಕೇಳ್ತಾನೆ. ಅದೆಲ್ಲ ಆತ ಹೇಳ್ದೆ ಏನಂತಂದ್ರೆ ಮದುವೆ ಒಂದು ಎರಡನೇ ಮದುವೆ ಮೂರನೇ ಮದುವೆ ಅಣ್ಣ ಅಂತಂದ. ಆಮೇಲೆ ಹಿಂಗೆಲ್ಲ ಮಾತಾಡೋದು ಸರಿ ಬರಲ್ಲ ಅಂದಾಗ ಕ್ಷಮೆ ಕೇಳ್ದ. ರಜತ್ ಅವ್ರಿಗೂ ಕೂಡ ನಾವೆಲ್ಲರೂ ಪಾರ್ಟಿಗೆ ಅಂತ ಬಂದಿದ್ದೀವಿ, ಮದುವೆ ಪಾರ್ಟಿಗೆ ಅಂತಂದ್ರೆ, ಓ ನೀವು ಹಂಗೆಲ್ಲ ಬಂದಿರೋಲ್ಲ, ಬರೀ ಸುಮ್ಮನೆ ಬಿಟ್ಟು ತಿನ್ಕೋ ಹೋಗ್ ಊಟ ಮಾಡ್ಕೊ ಹೋಗಕ್ ಬಂದಿದ್ದೀರಾ ಹಂಗಂದಾಗ ಬೇಜಾರಾಗುತ್ತೆ. ಆದ್ರೆ ಅದೊಂದು ಕಾಮಿಡಿಯಾಗಿ ಹೇಳ್ದ. ಅಂದ್ರೆ ಅವನ ಉದ್ದೇಶ ಏನಿರ್ಬೋದು, ಗಿಲ್ಲಿ ಉದ್ದೇಶ, ನೀವು ಇಲ್ಲೇನು ಆಟ ಟಾಕ್ಟಿಸ್ ಅಥವಾ ಆಟ ಗೀಟ ಆಡಕ್ ಬಂದಿಲ್ಲ, ಅಥವಾ ನಮ್ಮನ್ನ ಚೇಂಜ್ ಮಾಡಕ್ ಬಂದಿಲ್ಲ, ಬರೀ ಊಟ ಮಾಡಕ್ ವರ್ಗು ಬಂದ್ಬಿದ್ದೀರಾ ಅಂತ. ಸಾಮಾನ್ಯವಾಗಿ ಬರೀ ಊಟ ಮಾಡಕ್ ಬಂದಿದ್ರಿಯಾ, ಬರೀ ಊಟಕ್ಕೆ ಕರೆದಿದ್ರಿಯಾ ಅಂತ ನಮ್ ಕಡೆಯಲ್ಲ ಹೇಳೋದಿಲ್ವಾ? ಮತ್ತೆ ಇನ್ನೇನಕ್ಕೆ ಏನಾದ್ರು ಪ್ರೋಗ್ರಾಮ್ ಅಥವಾ ಏನಾದ್ರು ಕೆಲಸ ಇದ್ರೆ ಹೇಳ್ಬೇಕಪ್ಪ ಅಂತ ಕೆಲವರು ಅನ್ಕೋತಾರೆ. ಅಂದ್ರೆ ಸುಮ್ ಸುಮ್ನೆ ನಮ್ಮನ್ನ ಯಾಕೆ ಬರೀ ಊಟಕ್ಕೆ ಕರೆದಿದ್ರಿಯಾ, ಕೆಲವ್ರಿಗೆ ಇಷ್ಟ ಆಗಲ್ಲ. ಏನಾದ್ರು ಕೆಲಸ ಒಂದು ಕಾರ್ಯ ಇದ್ದು ಅಲ್ಲೊಂದು ಊಟ ಮಾಡಿದ್ರೆ ಅವ್ರಿಗೊಂದು ಸ್ಯಾಟಿಸ್ಫೈ ಆಗುತ್ತೆ, ಜೊತೆಗೆ ಅವ್ರು ಏನಾದ್ರು ಒಂದು ಉಡುಗೊರೆ ಕೊಟ್ಟು ಹೋಗೋದು, ಆ ಥರದೊಂದು ನಮ್ಮಲ್ಲಿರುವಂಥದ್ದು. ಆದ್ರೆ ಇದನ್ನ ನೋಡಿದ್ರೆ ಇವು ಗಿಲ್ಲಿ ಹಂಗ ಅಂದ ತಕ್ಷಣನೇ ಏನ್ ಫುಲ್ ರೈಸ್ ಆಗ್ಬಿಟ್ಟು, ನೋಡು ಮಗ ನನ್ನ ಥರ ಎಲ್ಲ ಇಟ್ಕೋಬೇಡ, ನನ್ನ ಹತ್ರ ಇಟ್ಕೋಬೇಡ, ಅದೆಲ್ಲ ಸರಿ ಬರೋದಿಲ್ಲ, ಹಂಗೆ ಹಿಂಗೆ ಫುಲ್ಲು ರೌಡಿ ತರ ರೌಡಿಸಮ್ ತರ ಹೇಳ್ದು. ಅಷ್ಟೇ ಅಲ್ದೇನೆ ಗಿಲ್ಲಿಗೆ ಏನೋ ಹೋಗ್ಲಾ ಬಾರ್ಲಾ ಈ ತರ ಎಲ್ಲ ಹೇಳುದು, ಅದೇ ಸರಿ. ಈಗ ಗೌರವ ಕೊಡೋದಿಲ್ಲ ಅನ್ನೋ ವಿಚಾರಕ್ಕೇನೆ ಅಶ್ವಿನಿ ಅವರು ಫುಲ್ ಟ್ರಿಗರ್ ಆಗಿದ್ರು. ಈಗ ಇಲ್ಲಿ ಬಂದಂತ ಇವರು ವೈಲ್ಡ್ ಕಾರ್ಡ್ ಎಂಟ್ರಿನೋ ಅಥವಾ ಗೆಸ್ಟ್ ಆಗೋ ಬಂದಿದ್ದಾರೆ. ಹಿಂಗ್ ಬಂದಿರೋರು ಮೊದಲನೇ ದಿನಕ್ಕೆ ಎರಡನೇ ದಿನಕ್ಕೆ ಹಿಂಗ್ ಆಗೋಯ್ತು ಅಂತಂದ್ರೆ ನೋಡುಗರಿಗೆ ತುಂಬಾ ಬೇಜಾರಾಗುತ್ತೆ. ಅಥವಾ ಬಿಗ್ ಬಾಸ್ ಅವ್ರು ಏನೋ ಕಳಿಸಿ ಲಾಸ್ಟ್ ಏನಾದ್ರೂ ಇದೆಲ್ಲ ನಾವು ಮಾಡಿದ್ದು ಫನ್ಗೆ ನಿಮ್ಮನ್ನ ಮೋಟಿವೇಟ್ ಮಾಡೋಕ್ಕೋಸ್ಕರ ಬಂದಿದ್ವಿ, ಆ ಥರ ಏನಾದ್ರು ಒಂದು ಗೇಮ್ ಇರ್ಬೋದಾ ಏನೋ. ಇವರು ಕೊಡೋ ಒಂದು ಟಿಪ್ಸು ಅಂದ್ರೆ ಇಪ್ಪತ್ತೈದು ಐವತ್ತು ನೂರು ಕಾಯಿನ್ಗಳು ಇಟ್ಟಿದ್ದಾರೆ ಅಲ್ಲಿ. ಅವ್ರು ಯಾರು ಚೆನ್ನಾಗಿ ಆಟ ಆಡ್ತಾರೆ, ಯಾರು ಚೆನ್ನಾಗಿ ಸರ್ವ್ ಮಾಡ್ತಾರೆ, ಯಾರು ಚೆನ್ನಾಗಿ ಅವ್ರು ನೋಡ್ಕೋತಾರೆ, ಅವ್ರಿಗೆ ಬಿಗ್ ಬಾಸು ಬ ಹೋಗಿರುವಂಥ ಐದು ಜನನು ಕೂಡ ಇಲ್ಲಿ ಒಳಗಡೆ ಇರುವಂಥ ಮೆಂಬರ್ಗಳಿಗೆ, ಕಂಟೆಸ್ಟೆಂಟ್ಗಳಿಗೆ ಒಂದು ಪಾಯಿಂಟ್ಸ್ಗಳನ್ನ ಕೊಟ್ಟು ಬರ್ಬೇಕು. ಅದು ಟಿಪ್ಸು. ಹೋಟ್ಲಲ್ಲಿ, ಬಾರ್ಗಳಲ್ಲಿ, ಅಲ್ಲಿ ಇಲ್ಲಿ ಅಂಗಡಿಗಳಲ್ಲಿ ತಗೋತಾರಲ್ಲ, ಟಿಪ್ಸ್ ಕೊಡ್ತಾರಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ, ಆ ರೀತಿ ಇವರು ಪಾಯಿಂಟ್ಸ್ ಕೊಡ್ತಾರೆ. ಆ ಪಾಯಿಂಟ್ಸ್ನ ತಗೊಳಕ್ಕೋಸ್ಕರ ಇವ್ರು ಎಲ್ಲವನ್ನು ಇವರ ವ್ಯಕ್ತಿತ್ವವನ್ನು ಮರೆತು ಇವರು ಸಣ್ಣತನ ಸಣ್ಣವರಾಗಿ ತಗೊಳ್ಳುವಂಥದ್ದು ಏನು ಅವಶ್ಯಕತೆ ಇದೆ? ಗಿಲ್ಲಿ ಯಾವತ್ತೂ ಕೂಡ ನಾನು ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಚಿಂತೆಗೆ ಹೋಗಲ್ಲ. ಯಾಕೆಂದ್ರೆ ಅವರೆಲ್ರಿಗೂ ಕೂಡ ಟಕ್ಕರ್ ಕೊಡ್ತಿದ್ದೀನಿ, ಎಲ್ರನ್ನೂ ಕೂಡ ರೇಗಿಸ್ತಾ ಇದೆ, ತಲೆನೇ ಕೆಡಿಸ್ಕೊತಾ ಇಲ್ಲ. ಯಾಕೆಂದ್ರೆ ಗಿಲ್ಲಿ ಯಾವತ್ತಿದ್ರು ಆತ ಕ್ಯಾಪ್ಟನ್ ಆಗೋಕ್ಕೂ ಇಷ್ಟಪಡೋದಿಲ್ಲ. ಯಾಕೆಂದ್ರೆ ಯಾರ ಕ್ಯಾಪ್ಟನ್ ಆದ್ರೂ ಬಿಗ್ ಬಾಸ್ ಅಲ್ಲಿ, ಬಿಗ್ ಬಾಸ್ ಮನೆಯಲ್ಲಿ ಸೀಸನ್ ಹನ್ನೆರಡರಲ್ಲಿ ವೈಸ್ ಕ್ಯಾಪ್ಟನ್ ಅಂದ್ರೆ ಅದು ಗಿಲ್ಲಿ.
ಅದು ಒಂದ್ ರೀತಿ ಏನ್ ನಾಚಿಕೆ ಗೀಚಿಕೆ ಪಟ್ಕೊಳ್ಳೋದು, ಅದು ಯಾರೇ ಆಗ್ಲಿ. ನೆಕ್ಸ್ಟ್ ಏನಾದ್ರು ಅಶ್ವಿನಿ ಅವರಾದ್ರೂ ಕೂಡ ಅವ್ರ ವೈಸ್ ಕ್ಯಾಪ್ಟನ್ ಅಂತ ಹೋಗ್ತಾನೆ ಏನೋ ಗೊತ್ತಿಲ್ಲ. ಆ ತರ ಯಾರೇ ಕ್ಯಾಪ್ಟನ್ ಆದ್ರೂ ಕೂಡ ನಾನು ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅಂತ ಗಿಲ್ಲಿ ಹೋಗ್ತಾನೆ. ಅದು ನೋಡೋರ್ಗೊಂಥರ ಚೆನ್ನಾಗಿದೆ. ಹಂಗನ್ಬಿಟ್ಟು ಈಗ ಇವ್ರು ಬಂದಿರೋರು ಐದು ಜನನು ಕೂಡ ಈಗ ನಿನ್ನೆ ರಾತ್ರಿ ಮಂಜು ಅವರು ಮತ್ತೆ ರಜತ್ ಅವರು ಇವ್ರು ಒಳಗಡೆ ಬಂದ ತಕ್ಷಣ ಏನ್ ಇವ್ರು ಒಂಥರ ಸುಪ್ರೀಂ ತರನ ಅಥವಾ ಏನು ಸ್ಪೆಷಲ್ ಆಫೀಸರ್ ತರನ ಎದುರ್ಕೋಬೇಕಾ? ಅಲ್ಲ, ನಿಜವಾದ ಗಟ್ಟಿಯಾಗಿ ಕಲ ಒಂದು ಕಂಟೆಸ್ಟೆಂಟ್ ಆಗಿರೋರು ಅವರು. ಇವ್ರನ್ನ ಗೆಸ್ಟ್ ತರ ಕಳ್ಸೋರು, ಇವ್ರು ಗೆಸ್ಟ್ ತರ ಇರ್ಬೇಕಷ್ಟೇ. ಇಷ್ಟೊಂದು ಓವರ್ ಆಟಿಟ್ಯೂಡ್ ಆಗಿ ಅಯ್ಯಪ್ಪ ಗಿಲ್ಲಿನ ಎಷ್ಟೊಂದೆಲ್ಲ ಹೊಟ್ಟೆ ಸೂ ಬಿಚ್ಚಾಕ್ ನಡಿ ಅಂತಂದ್ರು, ಬರೀ ಸಾಕ್ಸಲ್ಲಿ ನಡಿ ಅಂತ ಹೇಳಿದ್ರು. ಆಮೇಲೆ ಆ ಗಿಲ್ಲಿ ಸುಮ್ನೆ ಲೈಕ್ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಲವ್ ತರ ಆಡ್ತಿದ್ದಂತ ಕಾವ್ಯನೇ ಎತ್ಕೊಂಡು ಡ್ಯಾನ್ಸ್ ಮಾಡಿಸಿದ್ರು ಬೇರೆಯವ್ರ ಕೈಲಿ, ಧನುಷ್ ಕೈಲಿ. ಆಗ ಗಿಲ್ಲಿಗೆ ಎಷ್ಟೊಂದು ಉರ್ಸಿದ್ರು. ಈ ತರ ಎಲ್ಲ ಮಾಡಿದ್ರೆ ಅವ್ರಿಗೆ ಬೇಜಾರಾಗೋದಿಲ್ವಾ, ಅವ್ರಿಗೆ ಸಿಟ್ಟು ಬರೋದಿಲ್ವಾ, ಏನೋ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ ಕೂಡ. ಬಿಗ್ ಬಾಸ್ ಯಾಕೆ ಈ ತರ ಮಾಡಿದ್ರೋ ಗೊತ್ತಿಲ್ಲ. ನಾವೆಲ್ಲ ಒಂದು ನಿರೀಕ್ಷೆಯಲ್ಲಿ ಇತ್ತು. ಅದರಲ್ಲಂತೂ ಈಗ ಒಂದು ಬಿಟ್ಟಿರೋ ಪ್ರೋಮೋ, ಒನ್ ಅವರ್ ಹಿಂದೆ ಬಿಟ್ಟಿರೋ ಪ್ರೋಮೋದಲ್ಲಿ ಚೈತ್ರ ಅವರು ಟಾರ್ಗೆಟ್ ಕೊಡ್ತಾರೆ, ಹೇಳ್ತಾ ಇರುವಂತದ್ದಕ್ಕೆ ಇವರು ಅಶ್ವಿನಿ ಮೇಡಮ್ ಅವರು ಸಖತ್ತಾಗಿ ಹೇಳಿದ್ದಾರೆ, ನೀವೆಲ್ಲ ದಡ್ರು ಅಂತ ನೀವೆಲ್ಲ ಬುದ್ಧಿ ಇಲ್ಲ ಅಂತ ಅನ್ಕೊಂಡ್ರೆ ನಾನು ಒಪ್ಕೊಳಕ್ ರೆಡಿ ಇಲ್ಲ. ಹೌದು ಕರೆಕ್ಟು. ಇವ್ರಿಗೆ ಒಂದು ಸೇವೆ ಮಾಡ್ಬೇಕು, ಸೇವೆ ಮಾಡ್ತೀವಿ ಅಂದ್ಬಿಟ್ಟು ತಮ್ಮ ತನುಮ ತಮ್ಮ ವೈಯಕ್ತಿಕ ವ್ಯಕ್ತಿತ್ವವನ್ನು ಮರೆತು ಅವ್ರಿಗೆ ಸಹಾಯ ಮಾಡುವಂಥದ್ದು ಏನಿದೆ ಅದು ನಿಜವಾಗ್ಲೂ ಕೂಡ ಬೇಜಾರಾಗ್ತಿದೆ. ಯಾಕೆಂದ್ರೆ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಚೆಕ್ ಮಾಡಿದಂಗೆ ಎಲ್ಲರೂ ಕೂಡ ನೆಗೆಟಿವ್ ಆಗಿ ಹೇಳ್ತಿದ್ರೆ, ಇವ್ರದ್ದೇನು ಸಿಕ್ಕಾಬಟ್ಟೆ ಓವರ್ ಆಯ್ತು, ಹೋಗೋರು ಹೋಗಿದ್ದಾರೆ, ಈ ತರ ಯಾಕೆ ಇಷ್ಟೊಂದು ಈ ತರ ಮಾಡ್ತಿದ್ದಾರೆ ಅಂತ ಎಲ್ಲರೂ ಅಂತಿದ್ದಾರೆ. ಗೊತ್ತಿಲ್ಲಪ್ಪ ನಿಜವಾಗ್ಲೂ ಕೂಡ. ಆ ಏನೋ ಒಂದು ಹೊಸ್ತನ ತಂದ್ರು ಅಂತ ನಾನಂತೂ ಪೂರ್ತಿ ಎಕ್ಸೈಟ್ಮೆಂಟ್ ಆಗಿದೆ. ಆ ನಿಜವಾಗ್ಲೂ ಕೂಡ ತುಂಬಾ ಬೇಜಾರಾಗುತ್ತೆ. ನಮ್ಮ ಎ ಕೆ ಸ್ಟುಡಿಯೋದಲ್ಲಿ ಅವರೊಬ್ರು ಹೇಳ್ತಾ ಇದ್ರು, ಆ ಎ ಕೆ ಸ್ಟುಡಿಯೋ ಅವರು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅಲ್ಲಿ ಇರೋ ಯಾರಿಗೂ ಬುದ್ಧಿನೇ ಇಲ್ಲ ಅಂತ ಅನ್ಸುತ್ತೆ. ಯಾಕೆ ಅವ್ರಿಗೋಗಿ ನಾವು ಸರೆಂಡರ್ ಆಗ್ಬೇಕು? ಒಂದು ಸರ್ವಿಸ್ ಮಾಡ್ಬೇಕು, ಸರ್ವಿಸ್ ಮಾಡುವ ಹಂಗಂದ್ಬಿಟ್ಟು ನಿಮ್ ವ್ಯಕ್ತಿತ್ವನು ಬಿಟ್ಟು ಕೊಡುವಂಥದ್ದು ಏನಿದೆ? ಹಂಗ್ ತಗೊಂಡು ನೀವು ಕ್ಯಾಪ್ಟನ್ ಆಗಿ ಸಾಧಿಸುವಂತಾದ್ರೂ ಏನಿದೆ? ಅದೇನಾದ್ರೆ ನಿಮ್ ನಾಮಿನೇಷನ್ ಏನ್ ಮಾಡ್ಬಿಡೋದಿಲ್ವಲ್ಲ ಅಂತ ಎಂತ ಆ ತರ ಒಂದು ಮಾತಾಡಿದ್ರು. ನನ್ಗೂ ಕೂಡ ಅದೇ ರೀತಿ ಅನಿಸ್ತು, ಇದು ಯಾಕೋ ಸರಿ ಬರ್ತಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ. ಬಂದಿರೋ ಐದ್ ಜನ ಈ ತರ ಬಂದಿರೋರ್ ಮೇಲೆ ಒಂದ್ ರೀತಿ ಗೆಸ್ಟ್ ಆಗಿಲ್ದಾನೆ, ಈಗ ನಮ್ಮ ಮನೆಗೆ ಯಾರೋ ನೆಂಟರು ಬತ್ತು ಅಂತಂದ್ರೆ ಅವರ ಪ್ರೀತಿಯಿಂದ ನೋಡ್ತೀವಿ ಮಾಡ್ತೀವಿ, ಅಥವಾ ನಮ್ಮ ಮನೇಲಿ ನಮ್ಮ ಮನೆಗೆ ಯಾರು ಬಾಡಿಗೆ ಬತ್ತು ಅಂತಂದ್ರೆ ಅವ್ರನ್ನ ಪ್ರೀತಿಯಿಂದ ನೋಡ್ಕೋತೀವಿ, ಅವ್ರಿಗೆ ಏನ್ ಸೌಲಭ್ಯ ಬೇಕು ಕೊಡ್ತೀವಿ. ಆದ್ರೆ ಬಾಡಿಗೆಗೆ ಬಂದವರು ನೆಂಟರಾಗ್ ಬಂದವರು ನಮ್ಮನ್ನೇ ದಬ್ಬಾಳಿಕೆ ಮಾಡ್ತಾರೆ, ನಮ್ಮನ್ನೇ ಓವರ್ ಆಟಿಟ್ಯೂಡ್ ಮಾಡ್ತಾರೆ ಅಂದ್ರೆ ಸಹಿಸ್ಕೊಳಕ್ಕಾಗತ್ತಾ? ಅದು ಆಗ್ತಾ ಇರುವಂತದ್ದು. ಇದಕ್ಕೆ ಕರೆಕ್ಟ್ ಅವರು ಅಶ್ವಿನಿ ಅವರು ಕರೆಕ್ಟ್ ಉತ್ತರ ಕೊಡ್ತಿದ್ದಾರೆ. ಆದ್ರೆ ಅಲ್ಲಿರೋರೆಲ್ಲರೂ ಕೂಡ ಯಾಕೆ ಅಷ್ಟೊಂದು ಅವ್ರಿಗೆ ತಗ್ಗಿ ಬಗ್ಗಿ ಬಹಳ ಪ್ರಯತ್ನ ಮಾಡ್ತಿದ್ದಾರೆ ಅದು ನಂಗಂತೂ ಗೊತ್ತಿಲ್ಲ. ನಿಮ್ಗೆ ಏನ್ ಅನ್ಸುತ್ತೋ ಕಮೆಂಟ್ ಮಾಡಿ.